ಹಾಸನದ ಹಿಮ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆರಂಭಿಸಲು ಹಾಗೂ ಜನರ ಪರವಾಗಿ ಜನಾರೋಗ್ಯದ ಹಕ್ಕು ಒತ್ತಾಯಗಳನ್ನು ಮಂಡಿಸಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಕುರಿತು ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನ ಜನಾರೋಗ್ಯದ ಸ್ವಾತಂತ್ರ್ಯಕ್ಕಾಗಿ ಸಾಮೂಹಿಕ ಧರಣಿ ಸತ್ಯಾಗ್ರಹ ನಡೆಸುವ ಬಗ್ಗೆ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಮಾತನಾಡಿ, ಸಾಮೂಹಿಕ ಧರಣಿ ಸತ್ಯಾಗ್ರಹ ನಡೆಸಲು ತೀರ್ಮಾನಿಸಲಾಗಿದೆ. ಆಗಸ್ಟ್ ಹದಿನಾಲ್ಕರಂದು ಧರಣಿ ಸತ್ಯಾಗ್ರಹದ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ, ಮಾನ್ಯ ಸಂಸದರು, ಶಾಸಕರು ಹಾಗೂ ಜಿಲ್ಲಾಧಿಕಾರಿಯವರು ಆಗಮಿಸಿ ಜನಾರೋಗ್ಯದ ಹಕ್ಕು ಒತ್ತಾಯಗಳನ್ನು ಈಡೇರಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದ್ದೇವೆ ಅಂತ ತಿಳಿಸಿದರು. ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯಕ್ಕಾಗಿ ಜನರು ಖಾಸಗಿ ವ್ಯವಸ್ಥೆಯನ್ನು ಅವಲಂಬಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ತೀವ್ರ ಆರ್ಥಿಕ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದರು. ಹಿರಿಯ ಸಾಹಿತಿ ರೂಪಾ ಹಾಸನ್ ಮಾತನಾಡಿ, ಜಿಲ್ಲೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಹಾಗೂ ಸಮುದಾಯ ಆರೋಗ್ಯ ಕೇಂದ್ರಗಳು ಸಂಖ್ಯೆಯನ್ನು ಹೆಚ್ಚಿಸಿ ಅವುಗಳಿಗೆ ಐಪಿಎಚ್ಎಸ್ ಮಾನದಂಡಗಳ ಅನುಸಾರ ಪ್ರಾಥಮಿಕ ಸೌಲಭ್ಯಗಳಾದ ಸುಸಜ್ಜಿತ ವೈದ್ಯಕೀಯ ಪ್ರಯೋಗಾಲಯ, ಇಸಿಜಿ, ಎಕೋ, ಎಕ್ಸ್ರೇ, ತುರ್ತು ಚಿಕಿತ್ಸಾ ಘಟಕ ಹಾಗೂ ಆಂಬ್ಯುಲೆನ್ಸ್ ಮತ್ತು ತಜ್ಞ ವೈದ್ಯರು ಹಾಗೂ ಸಿಬ್ಬಂದಿಗಳನ್ನು ಒದಗಿಸಬೇಕು ಹಾಗೂ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕಡ್ಡಾಯಗೊಳಿಸಿ ಪ್ರತಿ ವಿದ್ಯಾರ್ಥಿಗಳನ್ನು ಭಾಗವಹಿಸುವಂತೆ ಮಾಡಬೇಕು. ಕೃಷಿಯಲ್ಲಿ ಅಪಾಯಕಾರಿ ಕ್ರಿಮಿಕೀಟನಾಶಕಗಳು ಮತ್ತು ರಾಸಾಯನಿಕಗಳ ಉತ್ಪಾದನೆ, ಮಾರಾಟ ಮತ್ತು ಬಳಕೆಯ ಮೇಲೆ ನಿಯಂತ್ರಣ ಹೇರಬೇಕು. ಈ ಬೇಡಿಕೆಗಳು ಈಡೇರುವವರೆಗೂ ನಿರಂತರವಾದ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಆರೋಗ್ಯದ ತುರ್ತು ಪರಿಸ್ಥಿತಿ ಎದುರಾಗಿತ್ತು. ನಿರಂತರವಾಗಿ ಹಠಾತ್ ಸಾವುಗಳು, ಅದರಲ್ಲೂ ಯುವಜನರ ಸಾವುಗಳು, ಹೃದಯ ಸಂಬಂಧದ ಸಾವುಗಳು ಎದುರಾದ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ದೊಡ್ಡ ಸುದ್ದಿ ಆಯಿತು. ಅಂದರೆ ಹಾಸನದಲ್ಲೇ ಯಾಕೆ ಇಷ್ಟು ಮರಣಗಳಾಗ್ತಾ ಇದ್ದಾವೆ ಅನ್ನುವಂಥದ್ದು ಇಡೀ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರಕ್ಕೂ ಕೂಡ ಬಹಳ ಗಂಭೀರವಾಗಿ ಪರಿಗಣಿಸ್ತು. ತಡವಾಗಿ ಆದರೂ ಕೂಡ ಒಂದು ಸಮಿತಿನ ರಚನೆ ಮಾಡಿ ಆ ಸಮಿತಿಯಿಂದ ವರದಿ ತರಿಸ್ಕೊಂಡೆ. ಇಲ್ಲಿ ಪ್ರಶ್ನೆ ಇರುವಂಥದ್ದು, ಈ ಈ ಥರ ಸಂದರ್ಭ ಯಾಕೆ ಬಂತು? ಒಟ್ಟಾರೆ ಇವತ್ತಿನ ಸಂದರ್ಭದಲ್ಲಿ ಆರೋಗ್ಯದ ಸಂಬಂಧ ಆರೋಗ್ಯ ಸಂಬಂಧಪಟ್ಟಂಥ ದುಷ್ಪರಿಣಾಮಗಳು ಜಾಸ್ತಿ ಆಗ್ತಾ ಇದೆ. ಒತ್ತಡದ ಜೀವನ, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಒತ್ತಡಗಳು, ಕೌಟುಂಬಿಕ ಒತ್ತಡಗಳು, ಕೋವಿಡ್ ಒತ್ತಡ ಪ ಪರಿಣಾಮಗಳು ಮತ್ತು ಈ ಒಂದು ಕೋವಿಡ್ ವ್ಯಾಕ್ಸಿನ್ನೂ ಕೂಡ ಕಾರಣ ಇರ್ಬೋದು ಅನ್ನುವಂಥ ಹಲವಾರು ಚರ್ಚೆಗಳು ನಡೀತಾ ಇದೆ. ಇಷ್ಟೆಲ್ಲ ಗಂಭೀರವಾಗಿರೋ ಸಂದರ್ಭದಲ್ಲಿ ಇಷ್ಟೊಂದು ಸರಣಿ ಸಾವುಗಳಾಯಿತು ಮತ್ತು ಗಂಭೀರವಾದಂಥ ಕಾಯಿಲೆಗಳ ಎದುರು ಎದುರಿಸೋ ಸಂದರ್ಭದಲ್ಲಿ ಖಾಸಗಿ ಸಂಸ್ಥೆ ಹಣನ ಖರ್ಚು ಮಾಡಿ ಒಂದು ದೊಡ್ಡ ಕಟ್ಟಡನ ಕಟ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನ ನಾವು ಮಾಡ್ತೀವಿ ಅಂತ ಹೇಳಿದಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇನ್ನೂ ಕೂಡ ಓಪನ್ ಮಾಡಲಿಲ್ಲ.
ನಾವು ಈ ಸಂಬಂಧ ಅದಕ್ಕೆ ಜನಪರ ಚಳವಳಿ ಒಕ್ಕೂಟ ಮತ್ತು ಎಲ್ಲ ಸಂಘಟನೆಗಳು ಸೇರಿ ಈಗಾಗಲೇ ದುಂಡು ಮೇಜಿನ ಸಭೆ ನಡೆಸಿದ್ದೀವಿ. ಒಮ್ಮೆ ಜಿಲ್ಲಾಧಿಕಾರಿ ಮನವಿ ಕೊಟ್ಟಿದ್ದೇವೆ, ಒಂದು ಪ್ರತಿಭಟನೆ ಕೂಡ ಮಾಡಿದ್ದೇವೆ. ಸೊ ಇಷ್ಟೆಲ್ಲ ಆದರೂ ಕೂಡ ಇನ್ನು ಭರವಸೆಗಳು ಬರ್ತಾ ಇದೆಯೇ ಹೊರತು ಆಸ್ಪತ್ರೆಯನ್ನು ಆರಂಭ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನ ಬಿಡುಗಡೆ ಬಗ್ಗೆ ಆಗಲಿ, ಅಥವಾ ಅಲ್ಲಿ ತಜ್ಞ ವೈದ್ಯರು ನೇಮಕ ಮಾಡಲಿಕ್ಕೆ ಆದೇಶಗಳಾಗಲಿ, ಅಥವಾ ಅಲ್ಲಿ ಯಂತ್ರೋಪಕರಣ, ಆರೋಗ್ಯದ ಯಂತ್ರೋಪಕರಣ ತಗೊಳ್ಳಿಕ್ಕೆ ಯಾವುದೇ ಥರದ ಕೆಲಸಗಳನ್ನ ಮಾಡ್ತಾ ಇಲ್ಲ. ಇನ್ನೂ ಕೂಡ ನಾವು ಮಾಡ್ತೀವಿ ಮಾಡ್ತೀವಿ ಅಂತಲೇ ಇದೆ. ಸೊ ಜನ ದಿನೇ ದಿನೇ ಭಯಭೀತರಾಗಿ ಆತಂಕಕ್ಕೊಳಗಾಗಿ ಆಸ್ಪತ್ರೆಗೆ ಬರ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಎಲ್ಲ ಪರಿಸ್ಥಿತಿ ಇದ್ರೂ ಕೂಡ ಇವತ್ತು ಇದುವರೆಗೂ ಕೂಡ ಸರ್ಕಾರ ಗಂಭೀರ ತಗೊಳ್ತಾ ಇಲ್ಲ. ಮೀಟಿಂಗ್ಗಳಾಗ್ತಾ ಇದ್ದಾವೆ, ನಾವು ಎಲ್ಲ ಕಡೆ ಪರೀಕ್ಷೆಗಳು ಮಾಡ್ತೀವಿ ಅಂತ ಹೇಳ್ತಾರೆ, ಮಕ್ಕಳ ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರೆ, ವಿದ್ಯಾರ್ಥಿಗಳ ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಬರೀ ಪರೀಕ್ಷೆಗಳಿಂದ ಅಷ್ಟೇ ಅಲ್ಲ, ತಪಾಸಣೆಯನ್ನು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವೈದ್ಯಕೀಯ ಸೌಲಭ್ಯಗಳು, ಲ್ಯಾಬ್ಗಳು, ಆಂಬ್ಯುಲೆನ್ಸ್ಗಳು ಮತ್ತು ತಜ್ಞ ವೈದ್ಯರ ಕೊರತೆ ಬಹಳಷ್ಟು. ಇಷ್ಟೆಲ್ಲ ಆದರೂ ಕೂಡ ಇಡೀ ಜಿಲ್ಲೆಯಲ್ಲಿ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಒಳಗೆ ಒಬ್ಬರೇ ಒಬ್ಬರು ಕಾರ್ಡಿಯಾಲಜಿಸ್ಟ್ರು ಅಂತ ಇದು ಬಹಳ ಗಂಭೀರವಾಗಿರ್ತಕ್ಕಂಥ ಪ್ರಶ್ನೆ. ನೂರ ಹದಿನೇಳು ವೈದ್ಯರ ಹುದ್ದೆಗಳು ಖಾಲಿ ಇದೆ. ಸೊ ಇಷ್ಟೆಲ್ಲ ಗಂಭೀರವಾದ ಸಂದರ್ಭದಲ್ಲಿ ಸರ್ಕಾರ ಏನು ಗಮನ ಹರಿಸ್ತಾ ಇಲ್ಲ, ಜಿಲ್ಲಾಡಳಿತ ಗಮನ ಹರಿಸ್ತಾ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಸಭೆಯನ್ನು ಮಾಡಿ ತಿಳಿಸಿದ್ ಬಿಟ್ರೆ ಇದರ ಸಂಪೂರ್ಣ ಪರಿಶೀಲನೆ ಮಾಡಿ ಏನಾಗಬೇಕಾಗಿದೆ ಅನ್ನೋದು ಕೂಡ ನೋಡ್ತಾ ಇಲ್ಲ. ಸೊ ಆ ಕಾರಣಕ್ಕೆ ನಾವು ಜಿಲ್ಲೆಯ ಎಲ್ಲ ಜನಪರ ಚಳವಳಿಗಳು ಒಂದು ಸಭೆಗಳನ್ನ ಮಾಡಿ ಮೊನ್ನೆನೂ ಕೂಡ ಒಂದು ಸಭೆ ನಡೆಸಿ ಒಂದು ತೀರ್ಮಾನ ಮಾಡಿದ್ದೇವೆ. ಜನಾರೋಗ್ಯಕ್ಕಾಗಿ ಜನಾಂದೋಲನ ಅನ್ನುವಂಥ ಒಂದು ಆಂದೋಲನವನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ. ಜನಾರೋಗ್ಯ ಅಂತ ಅಂದ್ರೆ ಪಬ್ಲಿಕ್ ಹೆಲ್ತ್, ಅಂದ್ರೆ ಸಾರ್ವಜನಿಕರ ಆರೋಗ್ಯ ಸುಸ್ಥಿರವಾಗಿದ್ರೆ ಮಾತ್ರನೇ ಸಾರ್ವಜನಿಕ ಆರೋಗ್ಯ, ಸಾರ್ವಜನಿಕ ಶಿಕ್ಷಣ, ಸಾರ್ವಜನಿಕ ವಸತಿ ವ್ಯವಸ್ಥೆ, ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಇವೆಲ್ಲವೂ ಕೂಡ ಬಲಿಷ್ಠವಾಗಿದ್ರೆ ಮಾತ್ರನೇ ಅದು ನಾಗರಿಕ ಸಮಾಜ ಅಂತ ಕರೆಯಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಯಾವುದೇ ಪ್ರಜಾಸತ್ತಾತ್ಮಕ ಸರ್ಕಾರದ ಒಂದು ದೊಡ್ಡ ಜವಾಬ್ದಾರಿನೂ ಕೂಡ. ಆದರೆ ಇವತ್ತಿನ ಖಾಸಗೀಕರಣ ಸಂದರ್ಭದಲ್ಲಿ ಶಿಕ್ಷಣವನ್ನು, ಆರೋಗ್ಯವನ್ನು, ಸಾರಿಗೆಯನ್ನು ಎಲ್ಲವನ್ನೂ ಕೂಡ ಖಾಸಗೀಕರಣ ಮಾಡಿ ಜನರಿಗೆ ನಾಗರಿಕ ಸೌಲಭ್ಯಗಳು ಕೊಡೋದ್ರ ಬಗ್ಗೆ ಸರ್ಕಾರಗಳು ಬಹಳ ಹಿಂದೆ ಬೀಳ್ತಾ ಇದೆ. ಸೊ ಆ ಕಾರಣಕ್ಕೆ ನಾವು ಎಲ್ಲ ಜನಪರ ಚಳವಳಿಗಳು ಜನಾರೋಗ್ಯಕ್ಕಾಗಿ ಜನಾಂದೋಲನ ಅನ್ನೋ ರೂಪ ರೂಪ ಮಾಡಬೇಕು ಅಂತ ಹೊರಟಿದ್ದೇವೆ. ಅದರ ಭಾಗವಾಗಿ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆಯ ದಿನ, ಅವತ್ತು ಹಾಸನದಲ್ಲೂ ಕೂಡ ಸ್ವಾತಂತ್ರ್ಯ ದಿನಾಚರಣೆ ಇತ್ತು, ಎಲ್ಲ ನಡೀತಾ ಇರುತ್ತೆ. ನಾವು ಎಲ್ಲ ಜನಪರ ಚಳವಳಿಗಳು ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡ ಏನಿದೆ, ಆ ಕಟ್ಟಡ ಈ ಇನ್ನೂ ಆರಂಭ ಆಗಿಲ್ಲ. ಆ ಕಟ್ಟಡದ ಎದುರುಗಡೆ ಜನರ ಜನಾರೋಗ್ಯ ಸ್ವಾತಂತ್ರ್ಯಕ್ಕಾಗಿ ಸಾಮೂಹಿಕ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ದೇವೆ. ಅಂದರೆ ಇವತ್ತು ಆರೋಗ್ಯ ಇದ್ದರೆ ಮಾತ್ರನೇ, ಶಿಕ್ಷಣ ಸರಿಯಾಗಿ ಸಿಕ್ಕಿದ್ರೆ ಮಾತ್ರನೇ ನಿಜವಾದ ಸ್ವಾತಂತ್ರ್ಯ ಹೇಳಕ್ಕೆ ಸಾಧ್ಯ. ಶಿಕ್ಷಣ, ಆರೋಗ್ಯ, ಉದ್ಯೋಗ, ವಸತಿ ಇದು ಯಾವುದನ್ನು ಕೊಡೋದಿಲ್ಲ ಆರೋಗ್ಯ ನಾವು ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ಸೊ ನಿಜವಾದ ಸ್ವಾತಂತ್ರ್ಯ ದಿನಾಚರಣೆ ಆಗುವಂಥದ್ದು ಇವತ್ತಿನ ಪರಿಸ್ಥಿತಿ ಹಾಸನದಲ್ಲಿ ಜನರಿಗೆ ಜನಾರೋಗ್ಯವನ್ನು ಖಾತ್ರಿಪಡಿಸಿದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ದಿನಾಚರಣೆ ಆಗುತ್ತೆ. ಸೊ ಆ ಕಾರಣಕ್ಕೆ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ದಿವಸನೇ ಆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡ ಎದುರುಗಡೆ ನಾವು ಜನಾರೋಗ್ಯಕ್ಕಾಗಿ ಸ್ವಾತಂತ್ರ್ಯ ಅನ್ನುವಂಥದ್ದನ್ನ ಘೋಷಣೆ ಇಟ್ಕೊಂಡು ಸಾಮೂಹಿಕ ಧರಣಿ ಮಾಡ್ತಾ ಇದ್ದೀವಿ. ಸೊ ಆ ಧರಣಿಗೆ ಇಡೀ ಜಿಲ್ಲೆಯ ಎಲ್ಲ ಜನಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಪ್ರಮುಖ ನಾಗರಿಕರು ಭಾಗವಹಿಸಬೇಕು ಅಂತ ಮನವಿ ಮಾಡ್ಕೊಳ್ತೇವೆ. ಅದಕ್ಕೂ ಮುನ್ನ ಅದರ ಪೂರ್ವಭಾವಿಯಾಗಿ ನಿರಂತರವಾದ ಪ್ರತಿಭಟನೆಗಳನ್ನು ನಡೆಸೋದ್ರ ಮುಖಾಂತರ ಎಲ್ಲ ಮಹಿಳಾ ಸಂಘಟನೆಗಳು, ಸಂಘ ಸಂಸ್ಥೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಎಲ್ಲ ಸಂಘಟನೆಗಳು ನಿರಂತರವಾಗಿ ಪ್ರತಿಭಟನೆ ನಡೆಸೋದ್ರ ಮುಖಾಂತರ ಜಿಲ್ಲಾಧಿಕಾರಿಗೆ ಒಂದು ಹಕ್ಕ ಹಕ್ಕೊತ್ತಾಯ ಪತ್ರವನ್ನು ಕೊಡ್ತೇವೆ. ವಿಶೇಷವಾಗಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಎಲ್ಲ ಜನಪರ ಚಳವಳಿಗಳ ನೇತೃತ್ವದಲ್ಲಿ ನಾವು ಜಿಲ್ಲಾಧಿಕಾರಿ ಮುಖಾಂತರ ಒಂದು ಹಕ್ಕೊತ್ತಾಯ ಪತ್ರವನ್ನು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಸಲ್ಲಿಸಲಿಕ್ಕಿದ್ದೇವೆ. ಆಗಸ್ಟ್ ಹದಿನೈದನೇ ತಾರೀಕು ಜಿಲ್ಲಾ ಉಸ್ತುವಾರಿ ಸಚಿವರುಗಳೇನು ಇಲ್ಲಿ ಹಾಸನಕ್ಕೆ ಬರ್ತಾರೆ, ಸಂಸದರು ಬರ್ತಾರೆ, ಶಾಸಕರು ಬರ್ತಾರೆ. ಅವರು ಆ ಹಕ್ಕೊತ್ತಾಯದ ಕುರಿತು ಮಾತಾಡಬೇಕು. ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಆರಂಭ ಮಾಡಲಿಕ್ಕೆ ಕೂಡಲೇ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡಿ ನಾವು ಹದಿನಾಲ್ಕನೇ ತಾರೀಕು ಜಿಲ್ಲಾಧಿಕಾರಿಗೆ ಅವರಿಗೆ ಮನವಿ ಕೊಡ್ತೇವೆ. ಹದಿನೈದನೇ ತಾರೀಕು ಆಸ್ಪತ್ರೆಯ ಕಟ್ಟಡದ ಮುಂದೆ ಒಂದು ಸಾಮೂಹಿಕ ಧರಣಿಯನ್ನು ನಡೆಸ್ತಾ ಇದ್ದೀವಿ. ಆ ಧರಣಿಯ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಸಂಸದರು, ಶಾಸಕರು, ಜಿಲ್ಲಾಧಿಕಾರಿಗಳು ಸಮೇತರಾಗಿ ಅಲ್ಲಿಗೆ ಬಂದು ಒಂದು ನಮ್ಮ ಜನರ ಏನು ಜನರ ಜನಾರೋಗ್ಯಕ್ಕಾಗಿರ್ತಕ್ಕಂಥ ಹಕ್ಕೊತ್ತಾಯಗಳ ಬಗ್ಗೆ ಅವರು ಮಾತಾಡಬೇಕು. ಅದರ ತ್ವರಿತ ಈಡೇರಿಕೆಗೆ ಕೂಡಲೇ ಗಂಭೀರವಾದ ಕ್ರಮ ತಗೋಬೇಕು. ಮತ್ತು ತಕ್ಷಣಕ್ಕೆ ಆಸ್ಪತ್ರೆಯನ್ನು ಆರಂಭ ಮಾಡಲಿಕ್ಕೆ ಗಂಭೀರವಾದ ಕ್ರಮ ತಗೋಬೇಕು. ಮತ್ತು ಜೊತೆಗೆ ನಮ್ಮ ಕೆಲವು ಹಕ್ಕೊತ್ತಾಯಗಳಿದ್ದಾವೆ. ಇನ್ನು.
ಇದನ್ನ ಸಮರ್ಪಕವಾಗಿ ಮತ್ತೆ ಅತ್ಯಂತ ಆರೋಗ್ಯಕರವಾಗಿ, ಧನಾತ್ಮಕವಾಗಿ ನೀಡಬೇಕಾಗಿರುವಂಥದ್ದು ಎಲ್ಲ ಸರ್ಕಾರಗಳ ಕರ್ತವ್ಯ ಆಗಿರುತ್ತೆ. ಅದರ ಆದರೆ ಆ ಲೋಪ ಎಲ್ಲ ಸರ್ಕಾರಗಳಿಂದಲೂ ಆಗ್ತಾನೆ ಬಂದಿದೆ. ಆದರೆ ನಾವು ಪ್ರಶ್ನೆ ಮಾಡದೇ ಇರೋದು ಕೂಡ ಇದಕ್ಕೆ ಪ್ರಮುಖವಾದಂಥ ಕಾರಣ ಅಂತ ನಾವು ಭಾವಿಸಿ, ನಾವು ಶಿಕ್ಷಣಕ್ಕಾಗಿ ಕೂಡ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅನ್ನೋ ಕೂಡ ಈಗಾಗಲೇ ಆಂದೋಲನವನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಸ ಆರೋಗ್ಯದ ವ್ಯವಸ್ಥೆಯನ್ನು, ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನು ಕೂಡ ಇನ್ನಷ್ಟು ಬಲಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ನಾವು ಈ ಚಳುವಳಿಯನ್ನ ನಿರಂತರವಾಗಿ ಜಿಲ್ಲೆನಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭಿಸ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ಈಗಾಗಲೇ ಎರಡು ತಿಂಗಳಿಂದ ಹೃದಯಾಘಾತದ ಸಂಬಂಧದ ಏನು ಏನು ಸಾವುಗಳು ಯಾವ ಪ್ರಮಾಣದಲ್ಲಿ, ಅದು ಯುವ ಜನರ ಮೇಲೆ ಯಾವ ರೀತಿ ಆಯಿತು ಅನ್ನುವಂಥದ್ದು ನಮ್ಗೆಲ್ರಿಗೂ ಆತಂಕಕಾರಿಯಾಗಿರೋದು. ಕೇವಲ ಎರಡು ತಿಂಗಳಲ್ಲ, ಎರಡು ವರ್ಷಗಳಲ್ಲಿ ಐನೂರ ಏಳು ಹೃದಯಾಘಾತಗಳಾಗಿದೆ ಜಿಲ್ಲೆನಲ್ಲಿ. ಅದರಲ್ಲಿ ನೂರ ನಲವತ್ತು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ತಕ್ಷಣದಲ್ಲಿ ಪ್ರಾಣವನ್ನ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಇದರಲ್ಲಿ ಇಪ್ಪತ್ತರಿಂದ ನಲವತ್ತೈದು ವರ್ಷದವರೇನೆ ಹೆಚ್ಚಿನ ಪ್ರಮಾಣದಲ್ಲಿ ಇರೋದು ಅಂತ ಹೇಳ್ಬಿಟ್ಟು ನಮಗೆ ಅಂಕಿಅಂಶಗಳು ನಮಗೆ ಜಿಲ್ಲಾಸ್ಪತ್ರೆಗಳ ಮೂಲಕ ಸಿಕ್ಕಿರುವಂಥದ್ದು. ಇದೆಲ್ಲವೂ ಕೂಡ ತುಂಬಾ ಆತಂಕಕಾರಿಯಾಗಿರೋದು. ಅಂದ್ರೆ ಜನರಿಗೆ ಸರಿಯಾದ ತುರ್ತು ಆರೋಗ್ಯ ವ್ಯವಸ್ಥೆಯನ್ನ ಕೊಡಬೇಕಾಗಿರುವಂಥದ್ದು ಸರ್ಕಾರ ಅಥವಾ ಜಿಲ್ಲಾಡಳಿತದ, ಸರ್ಕಾರದ ಮೂಲಕ ಜಿಲ್ಲಾಡಳಿತದ ಮೂಲಭೂತ ಕರ್ತವ್ಯ. ಅದ್ರ ಕಡೆಗೆ ನಾವು ಹೆಚ್ಚಿನ ಗಮನ ಹರಿಸೋದಕ್ಕೆ ಮೊದಲು ನಾವಿಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಪ್ರಾರಂಭಿಸಬೇಕು ಅಂತಾನೆ ಯಾಕೆ ಹಕ್ಕೊತ್ತಾಯವನ್ನ ಪ್ರಮುಖವಾಗಿ ತೆಗೆದುಕೊಂಡಿದೀವಿ ಅಂದ್ರೆ, ಕಟ್ಟಡ ನಿರ್ಮಾಣ ಆಗಿ ಈಗಾಗ್ಲೇನೆ ಎರಡು ವರ್ಷಗಳಾಯ್ತು. ಅದಕ್ಕೆ ಈಗಾಗ್ಲೇನೆ ಐವತ್ತೈದು ಕೋಟಿಗಳಷ್ಟು ಖರ್ಚು ಮಾಡಿ ನೆಲಮಾಳಿಗೆ, ನೆಲ ಅಂತಸ್ತು ಮತ್ತು ಮೊದಲ ಮಹಡಿಯ ಕಟ್ಟಡಗಳನ್ನ, ಬೃಹತ್ ಕಟ್ಟಡವನ್ನ ಕಟ್ಟಲಾಗಿದೆ. ಆದ್ರೆ ಇವತ್ತಿಗೂ ಕೂಡ ಅಲ್ಲಿ ಆ, ವೈದ್ಯಕೀಯ ಸೌಲಭ್ಯ ಅಥವಾ ಯಂತ್ರೋಪಕರಣಗಳು ಮತ್ತೆ ತಜ್ಞ ವೈದ್ಯರು ಮತ್ತು ಬೇಕಾಗಿರುವಂತಹ ಸಿಬ್ಬಂದಿ ಇವರೆಲ್ಲರನ್ನು ನೇಮಕ ಮಾಡಿಕೊಳ್ಳುವಂತ ಕೆಲಸ ಈ ಎರಡು ವರ್ಷಗಳಿಂದನೂ ಕೂಡ ಆಗಿಲ್ಲ. ಹಾಗಾಗಿ ನಮ್ಮ ಪ್ರಮುಖ ಬೇಡಿಕೆಯನ್ನ ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಸ್ಪತ್ರೆಯನ್ನ ತುರ್ತಾಗಿ ಐವತ್ತು ಕೋಟಿಗಳನ್ನ ಬಿಡುಗಡೆ ಮಾಡುವ ಮೂಲಕ ಈ ಎಲ್ಲ ಸುಸಜ್ಜಿತ ವ್ಯವಸ್ಥೆಯನ್ನ ಏರ್ಪಡಿಸಿ ಆ, ಜನರಿಗೆ, ಇಲ್ಲಿ ಹಾಸನ ಜನರಿಗೆ ತುರ್ತು ವೈದ್ಯಕೀಯ ಸೌಲಭ್ಯ ದೊರಕೋ ಹಾಗೆ ಮಾಡಿ ಅನ್ನುವಂಥದ್ದು ನಮ್ಮ ಮುಖ್ಯವಾದ ಉದ್ದೇಶ. ಹಾಗಾಗಿ ಈಗಾಗಲೇ ನಾವಲ್ಲಿ ಎರಡು ಮೂರು ಮುಚ್ಚಿದ ಬಾಗಿಲ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಚ್ಚಿದ ಬಾಗಿಲ ಮುಂದೆನೇ ನಾವು ಪ್ರತಿಭಟನೆಗಳನ್ನ ಈಗಾಗಲೇ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ನಿರಂತರವಾಗಿ ನಾವು ನಾಳೆಯಿಂದ ಬೇರೆ ಬೇರೆ ಆ ಜನಸಂಘ ಚಳುವಳಿಗಳು ಎಲ್ಲರನ್ನೂ ಡಿ ಸಿ ಆಫೀಸ್ ಮುಂದೆ ನಮ್ಮ ಚಳುವಳಿಗಳನ್ನ ಮಾಡಿ ಪ್ರತಿಭಟನೆಯನ್ನ ದಾಖಲಿಸಿ ಡಿ ಸಿ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಸಲ್ಲಿಸೋದು ಕೆಲಸಗಳು ನಡೀತಾ ಹೋಗುತ್ತೆ. ತುಂಬಾ ಪ್ರಮುಖವಾಗಿ ನಾವು ಇವತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅದು ಒಂದು, ಇನ್ನೊಂದು ಆಂಬ್ಯುಲೆನ್ಸ್ ವ್ಯವಸ್ಥೆಗಳು ಸಮರ್ಪಕವಾಗಿ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದು. ಈಗಾಗ್ಲೇನೆ ಬಹಳಷ್ಟು ಆಂಬ್ಯುಲೆನ್ಸ್ ವ್ಯವಸ್ಥೆಗಳಿದ್ರೂ ಕೂಡ ಅದನ್ನ ಸರಿಯಾಗಿ ಸಮರ್ಪಕವಾಗಿ ಒಂಥರ ಸುಸ್ಥಿತಿಯಲ್ಲಿ ಇಲ್ಲ ಆಂಬ್ಯುಲೆನ್ಸ್ ವ್ಯವಸ್ಥೆ. ಇಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಏಳು ಆಂಬ್ಯುಲೆನ್ಸ್ಗಳಿದ್ರೂ ಕೂಡ ಈಗಾಗ್ಲೇನೆ ಮೂರು ದುರಸ್ತಿನಲ್ಲಿದ್ದಾವೆ. ನಮ್ಗೆ ಇವತ್ತು ನಾವೇನ್ ಹಕ್ಕೊತ್ತಾಯ ಮಾಡ್ತಿದೀವಿ ಅಂದ್ರೆ, ಸುಸಜ್ಜಿತವಾದಂತಹ ಮೊಬೈಲ್ ಕ್ಲಿನಿಕ್ಗಳನ್ನ ಪ್ರತಿ ಹಳ್ಳಿಗಳಿಗೂ, ಈಗ ಎರಡೂವರೆ ಸಾವಿರಕ್ಕೂ ಹೆಚ್ಚು ಹಳ್ಳಿಗಳಿದೆ ನಮ್ಮ ಹಾಸನ ಜಿಲ್ಲೆಯಲ್ಲಿ, ಪ್ರತಿ ಹಳ್ಳಿಗೆ ತಲುಪಿಸ್ಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ. ಮೊದಲಿಗೆ ಗ್ರಾಮ ಪಂಚಾಯತ್ಗೆ ಇನ್ನೂರ ಐವತ್ನಾಲ್ಕು ಗ್ರಾಮ ಪಂಚಾಯತ್ಗಳಿಗೆ ವಾರಕ್ಕೊಂದು ಸಲ ಈ ಸುಸಜ್ಜಿತವಾದಂತಹ ವೈದ್ಯಕೀಯ ಸೌಲಭ್ಯಗಳು ಮತ್ತು ತಜ್ಞ ವೈದ್ಯರಿರುವಂತಹ ಮೊಬೈಲ್ ಕ್ಲಿನಿಕ್ಗಳನ್ನ ಅಲ್ಲಿ ಹೋಗಿ ಆ ಜನರ ಆರೋಗ್ಯದ ಆ ಚಿಕಿತ್ಸೆಗಳನ್ನ ತಕ್ಷಣದಲ್ಲಿ ಕೊಡಬೇಕು. ಬರೀ ಚಿಕಿತ್ಸೆ ಮಾತ್ರ ಅಲ್ಲ, ತಪಾಸಣೆಗಳಾಗಬೇಕಾಗಿದೆ. ಇವತ್ತು ಬಹಳಷ್ಟು ಜನಕ್ಕೆ ಇವತ್ತು ಬಿ ಪಿ ಇದೆ, ಶುಗರ್ ಇದೆ, ಆ ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಕಾಯಿಲೆಗಳಿದೆ. ಪ್ರಾಥಮಿಕವಾಗಿ ಈ ಬೇಕಾದಂತ ಮೂರ್ ತಿಂಗಳಿಗೊಂದ್ಸಲನೋ ಅಥವಾ ಕನಿಷ್ಠ ಆರು ತಿಂಗಳಿಗೊಂದ್ಸಲನೋ ಕೂಡ ನಿಯಮಿತವಾಗಿ ಅವರು ಪ್ರಯೋಗಾಲಯಕ್ಕೆ ಅದ್ ಬರ್ಬೇಕು ಅಂತಂದ್ರೆ ತಾಲೂಕು ಬರ್ಬೇಕು ಅಥವಾ ಜಿಲ್ಲಾ ಮಟ್ಟಕ್ಕೆ ಬರ್ಬೇಕಾದಂತ ಪರಿಸ್ಥಿತಿ ಇದೆ ಇವತ್ತಿಗೂ ಕೂಡ. ಎಲ್ಲರೂ ಇಲ್ಲಿಗೆ ಬಂದು ಆ, ಇಲ್ಲಿ ಚಿಕಿತ್ಸೆ ತೆಗೆದುಕೊಳ್ಳೋಕ್ಕಾಗ್ಲಿ ಅಥವಾ ತಪಾಸಣೆ ಮಾಡಿಸ್ಕೊಳ್ಳೋಕ್ಕಾಗ್ಲಿ ಸಾಧ್ಯ ಆಗಲ್ಲ. ಹಾಗಾಗಿ ಜನರ ಮನೆ ಬಾಗಿಲಿಗೆ ತಲುಪಿಸುವ ಆರೋಗ್ಯ ವ್ಯವಸ್ಥೆಯನ್ನ ತಲುಪಿಸ್ಬೇಕು ಅಂತಂದ್ರೆ ನಾವು ತುರ್ತಾಗಿ ಈ ವೈದ್ಯಕೀಯ ಆ ಏನು ಮೊಬೈಲ್ ವಾಹನಗಳನ್ನ ಆರೋಗ್ಯ ವಾಹನಗಳನ್ನ, ತಜ್ಞ ವೈದ್ಯರುಗಳನ್ನ ಉಳ್ಳಂತಹ ವಾಹನವನ್ನ ವ್ಯವಸ್ಥೆ ಆಗ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಪ್ರಮುಖವಾಗಿ ನಾವು ಕೇಳ್ಕೊಳ್ತಿದ್ವಿ. ಈ ರೀತಿ ಹತ್ತು ಹಲವು ನಮ್ಮ ಡಿಮ್ಯಾಂಡ್ಗಳಿದಾವೆ. ಇದು ಈಗಾಗ್ಲೇನೆ ಒಂದು ಏನು ಸಮಿತಿಯನ್ನ ನೇಮಕ ಮಾಡಿ ಹಾಸನ ಜಿಲ್ಲೆಯ ಈ ಆರೋಗ್ಯ ಪರಿಸ್ಥಿತಿಗೆ ತುರ್ತು ಆರೋಗ್ಯ ಪರಿಸ್ಥಿತಿ ಕೆಡೋದಕ್ಕೆ ಏನ್ ಕಾರಣ ಅಂತ ಹೇಳಿ ವೈದ್ಯರು ವರದಿಯನ್ನ ಕೊಟ್ಟಿದ್ದಾರೆ ತಜ್ಞ.
MENDU NEWS NETWORK, ಸತ್ಯದ ಕನ್ನಡಿ.